ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ ಒಂಬತ್ತು ಭಯಂಕರ ಶಕ್ತಿಶಾಲಿ ಹುಣ್ಣಿಮೆ ಇದೆ. ಈ ಏಳು ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಆಕಸ್ಮಿಕವಾಗಿ ಧನಾಗಮನವಾಗ್ಲಿತ್ತು, ಧನಲಾಭವನ್ನ ಕಾಣ್ತಾರೆ. ಶನಿದೇವರ ಕೃಪೆಯಿಂದಾಗಿ ರಾಶಿ ರಾಶಿ ಹಣ ಸಿಗುತ್ತಂತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಒಂದು ಭಯಂಕರ ಶಕ್ತಿಶಾಲಿ ಹುಣ್ಣಿಮೆ ಆಗಸ್ಟ್ ಒಂಬತ್ತನೇ ತಾರೀಕು ಮುಗಿತಾ ಇದ್ದು, ಈ ಏಳು ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ರಾಶಿ ರಾಶಿ ಹಣ ಸಿಗೋದ್ರ ಜೊತೆಗೆ ಆಕಸ್ಮಿಕವಾಗಿ ಧನಾಗಮನವಾಗತ್ತೆ, ಧನ ಲಾಭವಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರ ಜೀವನದಲ್ಲಿ ಎಲ್ಲವೂ ಕೂಡ ಅಂದುಕೊಂಡಂತೆ ಆಗ್ಲಿತ್ತು. ಇವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಯಶಸ್ವಿ ಜೀವನ ಇವರತ್ತಾಗತ್ತೆ. ಹೀಗಾಗಿ ಈ ರಾಶಿಯವರಿಗೆ ಇನ್ನಿಲ್ಲದಂತಹ ಪ್ರಯೋಜನಗಳು ಸಿಗೋದ್ರಿಂದ ಈ ರಾಶಿಯವರು ಮಾಡ್ತಕ್ಕಂಥ ಸರ್ವ ಪ್ರಯತ್ನಗಳು ಕೂಡ ಫಲವನ್ನು ನೀಡುತ್ತೆ ಅಂತ ಹೇಳಬಹುದು. ಹಾಗಾಗಿ ಈ ರಾಶಿಯವರಿಗೆ ಮುಂದಿನ ಜೀವನ ಸುಖಮಯವಾಗಿ ಸಾಗ್ಲಿತ್ತು. ಇವರು ಈಗ ಮಾಡಿರ್ತಕ್ಕಂಥ ಹೂಡಿಕೆ ಭವಿಷ್ಯದಲ್ಲಿ ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ. ಇವರು ಅಂದುಕೊಂಡಂತಹ ಜೀವನವನ್ನ ನಡೆಸಲಿಕ್ಕೆ ಸುಗಮಯ ಹಾದಿಯನ್ನ ಸೃಷ್ಟಿಸುತ್ತೆ ಅಂತ ಹೇಳಬಹುದು. ಮದುವೆ ಆಗ್ತಕ್ಕಂಥವರಿಗೆ ಇದೀಗ ಕಂಕಣ ಭಾಗ್ಯ ಚೆನ್ನಾಗಿತ್ತು, ಗುರುಬಲ ಕೂಡ ಚೆನ್ನಾಗಿರೋದ್ರಿಂದ ನೀವು ಸಾಕಷ್ಟು ಲಾಭವನ್ನ ಕಂಡುಕೊಳ್ತೀರಾ. ಉತ್ತಮ ವಧುವರರು ಕೂಡ ನಿಮ್ಗೆ ಸಿಗ್ತಾರೆ. ಭದ್ರ ರಾಜಯೋಗ ಸಂಪತ್ತು ಲಾಭವನ್ನ ತಂದುಕೊಡುತ್ತೆ ಅಂತ ಹೇಳಬಹುದು. ಶುಭ ಹಾಗೂ ಒಂದಷ್ಟು ಸಕಾರಾತ್ಮಕ ಪರಿಣಾಮವನ್ನ ಈ ರಾಶಿಯವರು ಅನುಭವಿಸ್ತಾರೆ ಅಂತ ಹೇಳಬಹುದು. ಹೀಗಾಗಿ ಈ ರಾಶಿಯವರಿಗೆ ಹಲವಾರು ರೀತಿಯ ಪ್ರಯೋಜನಗಳು ಸಿಗೋದ್ರ ಜೊತೆಗೆ ಇವರಿಗೆ ಸಾಕಷ್ಟು ಒಳ್ಳೆಯ ಸಕಾರಾತ್ಮಕ ಬದಲಾವಣೆಗಳು ಆಗತ್ತೆ, ಅದರಲ್ಲೂ ಲಾಭಗಳು ಹೆಚ್ಚಾಗತ್ತೆ ಅಂತ ಹೇಳಬಹುದು. ಮನೆ, ಸೌಕರ್ಯ, ಆಸ್ತಿ ಮತ್ತೆ ತಾಯಿಯ ಅಂಶವಾಗಿರ್ತಕ್ಕಂಥ ಈ ಒಂದು ಭದ್ರ ಯೋಗವು ಈ ರಾಶಿಯವರಿಗೆ ಸಾಕಷ್ಟು ಒಳ್ಳೆಯ ಲಾಭವನ್ನ ತಂದುಕೊಡುತ್ತೆ. ಹೊಸ ವಸ್ತುಗಳ ಖರೀದಿಯಲ್ಲಿ ಲಾಭ ಸಿಗುತ್ತೆ. ವಾಹನ ಖರೀದಿ ವಿಚಾರದಲ್ಲಿ ನಿಮ್ಗೆ ಲಾಭದಾಯಕವಾಗಿತ್ತು. ಪೂರ್ವಜರ ಆಸ್ತಿಗೆ ಸಂಬಂಧಿಸಿದಂತಹ ವಿಷಯಗಳಲ್ಲಿ ನೀವು ಸಾಕಷ್ಟು ಒಳ್ಳೆಯ ಪರಿಹಾರಗಳನ್ನ ಕಂಡುಕೊಳ್ತೀರಾ. ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಯಾಗತ್ತೆ. ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಒಪ್ಪಂದವನ್ನ ಮಾಡ್ಕೊಳ್ತೀರಾ. ಅದರಲ್ಲೂ ಕೂಡ ಪ್ರಗತಿಯನ್ನ ಕಾಣಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಹಣಕಾಸು ಸಮಸ್ಯೆ ಕೂಡ ದೂರವಾಗುತ್ತೆ. ಕೌಟುಂಬಿಕ ಸಂಬಂಧಗಳು, ದಾಂಪತ್ಯ ಪ್ರೀತಿ ಪ್ರೇಮದಂತಹ ವಿಚಾರದಲ್ಲಿ ನಿಮ್ಗೆ ಲಾಭದಾಯಕವಾಗುತ್ತೆ. ಮನೆ ನವೀಕರಣ ನಿರ್ಮಾಣದಲ್ಲಿ ಧನಾತ್ಮಕ ಪರಿಸ್ಥಿತಿ ಇರುತ್ತೆ.
ಅವಿವಾಹಿತರಿಗೆ ವಿವಾಹ ಸಂಬಂಧಿ ಶುಭಕರ ಸುದ್ದಿ ಕೇಳ್ಬರಬಹುದು. ಮಾಧ್ಯಮ, ಬ್ಯಾಂಕಿಂಗ್, ಫಿನಾನ್ಸ್, ಮಾರಾಟ, ಖರೀದಿಯಂತಹ ಕೆಲಸದಲ್ಲಿರೋರಿಗೆ ಬಹಳ ಅನುಕೂಲಕರ ಸಮಯ ಇದಾಗಿದೆ. ಬಹಳ ಸಮಯದಿಂದ ಹಣ ಯಾರ ಬಳಿಯಲ್ಲಾದ್ರೂ ಸಿಲುಕಿಕೊಂಡಿದ್ರೆ ಮರಳಿ ಆ ಹಣ ನಿಮ್ಮ ಕೈ ಸೇರುತ್ತೆ ಅಂತ ಹೇಳಬಹುದು. ಮನೆಯಲ್ಲಿ ನೆಮ್ಮದಿ ಇರುತ್ತೆ. ನಿಮ್ಮ ವೃತ್ತಿ ವ್ಯವಹಾರಗಳು, ಉದ್ಯೋಗದಲ್ಲಿ ಬಡ್ತಿ, ವರ್ಗಾವಣೆಯಂತಹ ವಿಚಾರದಲ್ಲಿ ಲಾಭದಾಯಕ ಅಂತ ಹೇಳಬಹುದು. ನೀವು ಸಾಕಷ್ಟು ವರ್ಷಗಳಿಂದ ಬಯಸಿದ್ದ ವಸ್ತುವೊಂದನ್ನ ಪಡಿತೀರಾ. ಶಿಕ್ಷಣ ಕ್ಷೇತ್ರದಲ್ಲಿ ಶುಭವಾಗುತ್ತೆ. ಹೂಡಿಕೆ ಹಾಗೂ ಉಳಿತಾಯದಲ್ಲಿ ನಿಮಗೆ ಧನಾತ್ಮಕ ಬದಲಾವಣೆ ಆಗುತ್ತೆ. ನಿಮ್ಮ ಕಠಿಣ ಪರಿಶ್ರಮಗಳಿಗೆ ತಕ್ಕ ಪ್ರತಿಫಲ ಇರಲಿದೆ. ನಿಮ್ಮ ದಾಂಪತ್ಯ ವಿಚಾರವಾಗಿ ಶುಭ ಸುದ್ದಿಗಳು, ಸಂತೋಷದ ವಾತಾವರಣ ಇರುವುದನ್ನು ನೀವು ಗಮನಿಸಬಹುದು ಅಂತ ಹೇಳಬಹುದು. ನಿಮ್ಗೆ ಮುಟ್ಟಿದ್ದೆಲ್ಲ ಕೂಡ ಚಿನ್ನವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಣದ ಹೊಳೆಯಂತೂ ಹರಿಯೋದು ಖಚಿತ ಅಂತ ಹೇಳಲಾಗ್ತಾ ಇದ್ದು, ನೀವು ಈ ಸಂದರ್ಭದಲ್ಲಿ ಸಾಕಷ್ಟು ಒಳ್ಳೆಯ ಪ್ರಭಾವವನ್ನ ಕಾಣ್ತೀರಾ ಅಂತ ಹೇಳಬಹುದು. ಬಹಳ ದಿನಗಳಿಂದ ಕಾಯ್ತಿದ್ದಂತಹ ಸರ್ವ ಸಂಪತ್ತು ಕೂಡ ನಿಮ್ಗೆ ಈ ಸಂದರ್ಭದಲ್ಲಿ ಸಿಗುತ್ತೆ. ಹಣಕಾಸು, ಆಸ್ತಿ, ಆರೋಗ್ಯ, ಉದ್ಯೋಗದ ವಿಚಾರವಾಗಿ ಬಹಳ ಉತ್ತಮ ಸಮಯ ಇದಾಗಿದೆ. ಇನ್ನು ಈ ರಾಶಿಯವರಿಗೆ ಆದಾಯದಲ್ಲಿ ಹೆಚ್ಚಳವಾಗುತ್ತೆ. ಕಲಾಕ್ಷೇತ್ರದಲ್ಲಿ ತೊಡಗಿರೋರಿಗೆ ಹಾಗೂ ವ್ಯಾಪಾರಿಗಳಿಗೆ ಬಹಳ ದೊಡ್ಡ ಲಾಭ ತರುವ ಸಮಯ ಇದಾಗಿದೆ. ಆದಾಯ ದ್ವಿಗುಣವಾಗುವಂತಹ ಹಲವು ಲಾಭದಾಯಕ ಕೆಲಸಗಳು ಸಿಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಆರ್ಥಿಕ ಸಂಬಂಧವಾಗಿ ಇದ್ದ ಒತ್ತಡಗಳು ಕಡಿಮೆಯಾಗುತ್ತೆ. ನಿಮ್ಮ ಮುಖ್ಯ ಕೆಲಸವೊಂದಕ್ಕೆ ಬೇಕಾದಂತಹ ಹಣ ನಿಮ್ ಕೈ ಸೇರುತ್ತೆ. ಉದ್ಯೋಗದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಜೊತೆಗೆ ಹಣಕಾಸು ಸಂಬಂಧಿ ವಿಚಾರಗಳು ಅಡೆತಡೆ ಇಲ್ಲದೆ ನಡೆಯುತ್ತೆ. ಶುಭ ಕಾರ್ಯಗಳಿಗಾಗಿ ನೀವೇನಾದ್ರೂ ಹಣವನ್ನ ಹೂಡಿಕೆ ಮಾಡಬೇಕು ಅಥವಾ ಎತ್ತಿಡಬೇಕು ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ಹಣವನ್ನ ಒಟ್ಟುಗೂಡಿಸುವ ಕೆಲಸಕ್ಕೆ ಈ ಸಂದರ್ಭದಲ್ಲಿ ನೀವು ಮುಂದಾಗ್ತೀರಾ. ಉತ್ತಮ ಹಣದ ಹರಿವನ್ನ ಕೂಡ ನೋಡ್ತೀರಾ. ಹಾಗೆ ಯಾರ ಬಳಿಯಾದ್ರೂ ನಿಮ್ಮ ಹಣ ಸಿಲುಕಿದ್ರೆ ಆಗ್ಲೇ ಹೇಳ್ದಂಗೆ ಮರಳಿ ಆ ಹಣ ಸಂದಾಯವಾಗುತ್ತೆ. ಆಧ್ಯಾತ್ಮಿಕ ವಿಚಾರದಲ್ಲಿ ನಿಮ್ಮ ನಂಬಿಕೆ ಬಲವಾಗುತ್ತೆ. ಪ್ರೀತಿ, ವೈವಾಹಿಕ ಜೀವನದಲ್ಲೂ ಕೂಡ ಬಹಳ ಅನುಕೂಲಕರ ಸಮಯ ಇದಾಗಿದೆ. ವೇತನ ಸಂಬಂಧಿ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಇನ್ನು ನೀವು ವ್ಯಾಪಾರಿಗಳಾಗಿದ್ರೆ ನಿಮ್ಮ ಲಾಭ ಹೆಚ್ಚಿಸಿಕೊಳ್ಳಿಕ್ಕೆ ಬದಲಾವಣೆ ಬಯಸ್ತಿದ್ರೆ ಬಹಳ ಲಾಭದಾಯಕ. ನವ ವಿವಾಹಿತರಲ್ಲಿ ಸಂಬಂಧ ಬಲಗೊಳ್ತಾ ಹೋಗುತ್ತೆ. ಪ್ರೇಮ ಜೀವನಕ್ಕೆ ಪೂರಕವಾಗುವ ದಿನಗಳನ್ನ ಇನ್ ಮುಂದೆ ನೋಡ್ತಾ ಹೋಗ್ತೀರಾ. ಹೂಡಿಕೆಗಳು ಉಳಿತಾಯಕ್ಕೆ ಹೆಚ್ಚಿನ ಮಾರ್ಗವನ್ನ ತಂದುಕೊಡುತ್ತೆ ಅಂತ ಹೇಳಬಹುದು. ನೀವು ಯಶಸ್ಸಿನ ಉತ್ತುಂಗಕ್ಕೆ ಏರ್ತೀರಾ ಅಂತ ಹೇಳಲಾಗ್ತಿದೆ. ಹೀಗಾಗಿ ಧನಾತ್ಮಕತೆ ನಿಮ್ಮ ಜೀವನದಲ್ಲಿ ತುಂಬಿ ತುಳುಕುತ್ತೆ. ಧನಾತ್ಮಕ ಪರಿಣಾಮಗಳನ್ನೇ ಕಾಣ್ತಾ ಹೋಗ್ತೀರಾ. ಹಣಕಾಸಿನ ವಿಚಾರದಲ್ಲಿ ಬಹಳ ಲಾಭದಾಯಕವಾದಂತಹ ಸಮಯ. ಹಲವು ಕೆಲಸಗಳಿಗೆ ಅಗತ್ಯವಾಗಿದ್ದ ಹಣ ನಿಮ್ ಕೈ ಸೇರುತ್ತೆ. ನಿಮ್ಮ ಆತ್ಮವಿಶ್ವಾಸ ಇದರಿಂದ ಹೆಚ್ಚಾಗುತ್ತೆ. ಕುಟುಂಬ ಸದಸ್ಯರಿಂದಲೂ ಉತ್ತಮ ಬೆಂಬಲ ಸಿಗುತ್ತೆ. ನಿಮ್ಮ ಉಳಿತಾಯ ಹಾಗೂ ಹೂಡಿಕೆಯಲ್ಲಿ ಲಾಭವನ್ನ ಕಂಡುಕೊಳ್ತೀರಾ. ಬ್ಯಾಂಕಿಂಗ್ ವಿಚಾರಗಳು, ಮನೆ ನಿರ್ಮಾಣ ವಿಚಾರದಲ್ಲಿ ಧನಾತ್ಮಕ ಬೆಳವಣಿಗೆ ಆಗತ್ತೆ. ನಿಮ್ಮ ಉದ್ಯೋಗ ಸಂಬಂಧಿ ಸಮಸ್ಯೆಗಳು ದೂರವಾಗತ್ತೆ. ಅವಿವಾಹಿತರಿಗೆ ವಿಶೇಷ ಲಾಭ ಪಡೆಯುವ ಸಂದರ್ಭ ಇದಾಗಿದೆ. ಮುಖ್ಯವಾಗಿ ಆರೋಗ್ಯದಲ್ಲಿ ನಿಮ್ಗೆ ಬಹಳ ದೊಡ್ಡ ಯಶಸ್ಸು ಸಿಗುತ್ತೆ. ನಿಮ್ಮ ದೈನಂದಿನ ಕೆಲಸ ಕಾರ್ಯಕ್ಕೆ ಅಡ್ಡಿ ಉಂಟು ಮಾಡಿದ್ದ ಅನಾರೋಗ್ಯವೊಂದು ಈ ಸಮಯದಲ್ಲಿ ನಿವಾರಣೆಯಾಗುತ್ತೆ. ಹೊಸ ಆದಾಯ ಮೂಲಗಳಿಗೆ ನೀವು ತೆರೆದುಕೊಳ್ತೀರಾ. ವ್ಯಾಪಾರಿಗಳಿಗೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ನಿಮ್ಮ ಹೊಸ ಒಪ್ಪಂದ ವ್ಯಾಪಾರದಲ್ಲಿ ಲಾಭವನ್ನ ನೀವು ಕಾಣಬಹುದು. ಹಲವು ಮೂಲಗಳಿಂದ ಹಣ ಬರುವ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ವಿವಾಹಿತರಲ್ಲಿ ಕೌಟುಂಬಿಕ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ದಾಂಪತ್ಯ ಕಲಹಗಳು ಕೂಡ ದೂರವಾಗುವ ಸಮಯ ಹತ್ತಿರ ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ಈ ಸಂದರ್ಭದಲ್ಲಿ ಮಕ್ಕಳಿಲ್ಲ ಅಂತ ಏನಾದ್ರೂ ನೋವನ್ನ ಅನುಭವಿಸ್ತಿದ್ರೆ ಈ ಸಂದರ್ಭದಲ್ಲಿ ಪುತ್ರ ಸಂತಾನವನ್ನ ಪಡಿತಕ್ಕಂತ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಸಂತಾನ ಭಾಗ್ಯ ಕೂಡ ಸಿಗ್ಲಿದೆ. ಇನ್ನು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತಾರೆ. ಅವರು ಅಂದುಕೊಂಡಂತಹ ರೀತಿಯಲ್ಲಿ ಜೀವನವನ್ನ ನಡೆಸ್ತಾರೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಪ್ರಗತಿಯನ್ನ ಸಾಧಿಸೋದ್ರಿಂದ ನಿಮ್ಗೆ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ, ಗೌರವ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಅತ್ಯಧಿಕ ಲಾಭವನ್ನ ನೀವು ಕಾಣ್ತೀರಾ. ಇದ್ದಂತಹ ಸಮಸ್ಯೆಗಳು ಪರಿಹಾರವಾಗುತ್ತೆ. ಪ್ರೇಮ ಸಂಬಂಧಗಳು ಸುಧಾರಿಸುತ್ತೆ. ಉದ್ಯೋಗ ವ್ಯವಹಾರ ಸಂಬಂಧವಾಗಿ ನಿಮ್ಗಿದ್ದ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಉತ್ತಮ ದಿನಗಳನ್ನ ನೋಡ್ತಾರೆ. ಇವರ ಆತ್ಮವಿಶ್ವಾಸ, ಸ್ವಾಭಿಮಾನ ಹೆಚ್ಚಾಗುವಂತಹ ಕೆಲಸಗಳನ್ನೇ ಮಾಡ್ತಾರೆ. ಮನೆಯಲ್ಲಿ ಹಣಕಾಸು ವಿಚಾರವಾಗಿ ಇದ್ದಂತಹ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಅದರಲ್ಲೂ ಆರೋಗ್ಯ ಸುಧಾರಿಸುತ್ತೆ. ವಿದೇಶಕ್ಕೆ ಸಂಬಂಧಿಸಿದ ಕೆಲಸಗಳು ಯಶಸ್ವಿಯಾಗುತ್ತೆ ಮತ್ತು ಹೊಸ ವ್ಯಾಪಾರ ಅವಕಾಶಗಳು ಸಿಗ್ತಾ ಹೋಗುತ್ತೆ. ದಾಂಪತ್ಯ ಸಂಬಂಧಿ ಸಂತೋಷಕ್ಕೆ ನೀವು ಒಳಗಾಗ್ತೀರಾ. ಮಕ್ಕಳ ಕುರಿತಾದ ಚಿಂತೆಯು ದೂರವಾಗುತ್ತೆ. ಹಣಕಾಸು ವಿಚಾರದಲ್ಲಿ ನೀವು ಅಂದುಕೊಂಡಂತಹ ಕೆಲಸಗಳು ಅಡ್ಡಿ ಇಲ್ಲದೆ ಅಡೆತಡೆ ಇಲ್ಲದೆ ನಡೆಯುತ್ತೆ. ವಿದೇಶಿ ಪ್ರವಾಸವನ್ನ ಕೂಡ ಕೈಗೊಳ್ತೀರಾ. ಹಣಕಾಸು ವಿಚಾರವು ನಿಮ್ಮ ದಾಂಪತ್ಯದಲ್ಲಿ ಬಿರುಕಿಗೆ ಅಥವಾ ಮನಸ್ತಾಪಕ್ಕೆ ಕಾರಣವಾಗಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಉದ್ಯೋಗ ಸಂಬಂಧವಾಗಿ ಇದ್ದ ಒತ್ತಡ ಕಡಿಮೆಯಾಗುತ್ತೆ. ವಿದ್ಯಾರ್ಥಿಗಳಿಗೆ ಈ ಸಮಯ ಸುಸಂದರ್ಭವಾಗಿದೆ. ಸಾಲ ಕೂಡ ಮರುಪಾವತಿ ಆಗುತ್ತೆ. ಬ್ಯಾಂಕ್ ವಿಚಾರಗಳಲ್ಲಿ ನಿಮ್ಗೆ ಶುಭ ಆಗುತ್ತೆ. ಜೊತೆಗೆ ಸರ್ಕಾರಿ ನೌಕರರು ಈ ಸಮಯದಲ್ಲಿ ಬಡ್ತಿ ಅಥವಾ ವರ್ಗಾವಣೆಯನ್ನ ಕಂಡುಕೊಳ್ತಾರೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಈ ಒಂದು ಹುಣ್ಣಿಮೆ ಮುಗಿದ ನಂತರದ ದಿನಗಳಲ್ಲಿ ಪಡೆದಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಧನು ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮಿಥುನ ರಾಶಿ, ಮೇಷ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಶನಿ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.